ಮೌಢ್ಯತೆಯನ್ನು ಹೊಡೆದೋಡಿಸುವ ನಿಟ್ಟಿನಲ್ಲಿ 12ನೇ ಶತಮಾನದ ಬಸವಾದಿ ಶರಣರು ಪ್ರಯತ್ನಿಸಿರುವುದನ್ನು ಅವರ ಅನೇಕ ವಚನಗಳಲ್ಲಿ ನಾವು ಕಾಣಬಹುದು. ಪ್ರಾಣಿ ಬಲಿ ನಿಷೇಧ ಕುರಿತು ಬಸವಾದಿ ಶರಣರ ಎರಡು ವಚನಗಳು. ವಚನ 1 ಬಸವಣ್ಣನವರ ವಚನ. ಮೊರನ ಗೋಟಿಗೆ ಬಪ್ಪ ಕಿರುಕಳ ದೈವಕ್ಕೆ ಕುರಿಯ ನಿಕ್ಕಿಹವೆಂದು ನಲಿನಲಿದಾಡುವರು, ಕುರಿಸತ್ತು ಕಾವುದೇ ಹರಮುಳಿದವರ, ಕುರಿಬೇಡ ಮರಿಬೇಡ ಬರೀ ಪತ್ರೆಯ ತಂದು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಮತ್ತೊಮ್ಮೆ, ಮೊರನ ಗೋಟಿಗೆ ಬಪ್ಪ ಕಿರುಕಳ ದೈವಕ್ಕೆ ಕುರಿಯ ನಿಕ್ಕಿಹವೆಂದು ನಲಿನಲಿದಾಡುವರು, ಕುರಿಸತ್ತು ಕಾವುದೇ ಹರಮುಳಿದವರ, ಕುರಿಬೇಡ ಮರಿಬೇಡ ಬರೀ ಪತ್ರೆಯ ತಂದು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಬಸವಣ್ಣನವರು ಕೂಡಲ ಸಂಗಮ ದೇವ ಎಂಬ ಅಂಕಿತನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ದೇವರು ಎಂದೂ ಬಲಿ ಬೇಡುವುದಿಲ್ಲ. ಸಕಲವನ್ನು ಸೃಷ್ಟಿಸಿದ ದೇವರು ಪ್ರಾಣಿ ಬಲಿ ಬೇಡುವವನಲ್ಲ. ಜನರನ್ನು ಮರಳು ಮಾಡುತ್ತಾ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವ ಒಂದು ವರ್ಗವು ಈ ಬಲಿ ಬೇಡುವ ಪದ್ಧತಿಯನ್ನು ಜಾರಿಗೆ ತಂದಿತು. ಇದು ತಪ್ಪು ಎಂದು ಶರಣರು ಪ್ರತಿಭಟಿಸಿದ್ದಾರೆ. ಅಂತೆಯೇ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವನು ಕುಲಜ ಎಂದು ಕರೆದರು. ದೇವರ ಹೆಸರಿನಲ್ಲಿ ನಡೆಯುತ್ತಿರುವ ಈ ಬಲಿ ಪದ್ಧತಿಯಲ್ಲಿ ಅಮಾಯಕ ಅಸಹಾಯಕ ಪ್ರಾಣಿಗಳನ್ನು ಮಾತ್ರ ಬಲಿಗಾಗಿ ಕೊಲ್ಲಲಾಗುತ್ತದೆ. ಕುರಿ, ಕೋಳಿ, ಹಸುಗಳು, ಕೋಣಗಳನ್ನು ಬಯಸುವ ದೇವರು ಹುಲಿ, ಆನೆ, ಸಿಂಹಗಳನ್ನು ಏಕೆ ಬಯಸಲಿಲ್ಲ ಎಂಬುದನ್ನು ಯೋಚಿಸಿದಾಗ ನಮಗೆ ಅರ್ಥವಾಗುವುದೇನೆಂದರೆ, ದೇವರ ಹೆಸರಿನಲ್ಲಿ ಮುಗ್ಧ ಪ್ರಾಣಿಗಳನ್ನು ಕೊಂದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ಹುನ್ನಾರ ಈ ಸಂಪ್ರದಾಯದಲ್ಲಿ ಅಡಗೈತಿ ಅನ್ನೋದು. ಬಸವಣ್ಣನವರು ಕುರಿಬೇಡ ಮರಿಬೇಡ ಬರೀ ಪತ್ರೆಯ ತಂದು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವರ ಅಂಥೇಳಿ ಅಂದಿದ್ದಾರೆ. ಇಂಥವರನ್ನು ಕಂಡೇ ಹೇಳಿದ್ದಾರೆ. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡುವುದು ತಪ್ಪು ಅನ್ನೋದು ಈ ವಚನದ ಮೂಲಕ ಹೇಳುತ್ತಾರೆ. ವಚನ 2 ಜೇಡರ ದಾಸಿಮಯ್ಯನವರ ವಚನ. ಮಾರಿಯ ಪೂಜಿಸಿ ಮಸಣಕ್ಕೆ ಹೋಗಿ ಗೋರಿಗೊಳಿಸಿ ಕುರಿಯ ಕೊರಳನೆ ಕೊಯ್ದುಂಬ ಕ್ರೂರ ಕರ್ಮಿಗಳನವರ ಶಿವಭಕ್ತರೆನಬಹುದೇ? ಆರಯ್ಯದೆ ಅವನ ಮನೆಯಲುಂಡ ಭಕ್ತ ಅಘೋರ ನರಕಕ್ಕಿಳಿವ ಕಾಣ ರಾಮನಾಥ. ಮತ್ತೊಮ್ಮೆ, ಮಾರಿಯ ಪೂಜಿಸಿ ಮಸಣಕ್ಕೆ ಹೋಗಿ ಗೋರಿಗೊಳಿಸಿ ಕುರಿಯ ಕೊರಳನೆ ಕೊಯ್ದುಂಬ ಕ್ರೂರ ಕರ್ಮಿಗಳನವರ ಶಿವಭಕ್ತರೆನಬಹುದೇ? ಆರಯ್ಯದೆ ಅವನ ಮನೆಯಲುಂಡ ಭಕ್ತ ಅಘೋರ ನರಕಕ್ಕಿಳಿವ ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರು ರಾಮನಾಥ ಎಂಬ ಅಂಕಿತನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಪ್ರಾಣಿ ಹಿಂಸೆಯಿಂದ ದೇವರನ್ನು ಪೂಜಿಸುವವರ ಭಕ್ತರು ಎನ್ನಲಾಗುವುದಿಲ್ಲ ಎಂದಿದ್ದಾರೆ. ಹಾಗೆಯೇ ಈ ಸಂಪ್ರದಾಯವನ್ನು ಪೋಷಿಸಿ ಬೆಳೆಸುವವರನ್ನು ದೇವರು ಅಘೋರ ನರಕದಲ್ಲಿಕ್ಕುವ ಅಂಥೇಳಿ ಜೇಡರ ದಾಸಿಮಯ್ಯನವರು ಈ ವಚನದ ಮೂಲಕ ತಿಳಿಸುತ್ತಾರೆ. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಟ್ಟು ಆ ಪ್ರಾಣಿಗಳನ್ನ ತಮ್ಮ ಬಾಯಿ ಚಪಲಕ್ಕೆ ದೇವರ ಬೇಡಿಕೆ ಅಂಥೇಳಿ ನಂಬಿಸಿ ಜನರನ್ನು ತಪ್ಪು ಮಾರ್ಗಕ್ಕೆ ಎಳೆಯೋದನ್ನು ಶರಣರು ಉಗ್ರವಾಗಿ ಖಂಡಿಸಿದ್ದಾರೆ, ವಿರೋಧಿಸಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಶರಣರ ವಚನಗಳಿಗಾಗಿ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.